ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಈಗಾಗಲೇ ನಿಮ್ಮ ಜೊತೆಗೆ ಅಭ್ಯುದಯದಲ್ಲಿ ನಡೆದಂತಹ ಕುಮಾರಿ ಸಂಸ್ಕೃತಿಯ ಶಿಬಿರದ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಂಡಿದ್ದೆ. ಇವತ್ತು ಅದರದ್ದೇ ಇನ್ನೊಂದು ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಅಲ್ಲಿ ನಾನು ಹೆಣ್ಣು ಮಕ್ಕಳಿಗೆ ಕೇಶ ವಿನ್ಯಾಸವನ್ನು ಕಲಿಸೋದಕ್ಕೆ ಅಂತ ನಾನು ಹೋಗಿದ್ದೆ. ಕೇಶಾಲಂಕಾರ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಅಲ್ವಾ? ಅದರಲ್ಲೂ ಕೂಡ ಈ ಪುಟಾಣಿ ಹೆಣ್ಮಕ್ಳಿಗೆಲ್ಲ ತುಂಬಾ ಇಷ್ಟ ಕೂಡ ಆಗುತ್ತೆ. ಅವರಿಗೆಲ್ಲ ಕಲಿಸೋದಕ್ಕೆ ಅಂತ ನಾನು ಹೋದಾಗ ಒಂದಿನ ಅವ್ರ ಜೊತೆ ಸ್ಪೆಂಡ್ ಮಾಡಿದೆ. ತುಂಬಾ ಖುಷಿ ಆಗುತ್ತೆ ಮಕ್ಕಳ ಜೊತೆಗೆಲ್ಲ ನಾವು ಟೈಮ್ ಸ್ಪೆಂಡ್ ಮಾಡೋದು. ಯಾವ ರೀತಿ ಇತ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಎಲ್ಲರಿಗೂ ಎಂತ ಅನ್ಸಿತ್ತು ಹೇರ್ ಸ್ಟೈಲ್ ಕಲ್ತ್ಕೊಂಡಿದ್ದು?
ತುಂಬಾ ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
Thanks ಹೇಳಿ. ಯಾರ್ಯಾರಿದ್ದೀರಿ? ನಿಮ್ಗೆಲ್ಲ ನೆನಪಿದೆ ನಾನು ಹೇಳ್ಕೊಟ್ಟಿದ್ದ ಹೇರ್ ಸ್ಟೈಲು ಇಲ್ವಾ?
ಎಲ್ರಿಗೂ ಒಂದೇ ಹೇರ್ ಸ್ಟೈಲ್ ಅಲ್ವಾ? ಗಿಡ್ಡ ಕೂದಲು ಎಲ್ರಿಗೂ ಒಂದೇ ಅಲ್ವಾ?
ಒಂದೇ ಥರ ಮಾಡಲ್ಲ, ಬೇರೆ ಬೇರೆ ಮಾಡ್ತೀನಿ. ನೀವೆಲ್ಲರೂ ಕರೆಕ್ಟಾಗಿ ನೋಡ್ಕೊಳ್ಳಿ, ನೀವು ಮತ್ತೆ ನೀವು ಮಾಡ್ಬೇಕು. ನಾನು ಮಾಡಿ ನೋಡ್ಕೊ.
ನೋಡಲ್ಲ.
ನಾನು ಎಷ್ಟಾಗುತ್ತೋ ಒನ್ ಅವರಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಮಾಡಿ ತೋರಿಸ್ತೀನಿ. ನಾಳೆ ಮತ್ತೆ ನಾನು ಬರ್ತೀನಿ, ನೀವೆಲ್ಲ ನನಗೆಲ್ಲ ಮಾಡಿ ತೋರಿಸ್ಬೇಕು. ನಾಳೆ ಎಲ್ಲ ಹಾಕೊಂಡು ತೋರಿಸ್ಬೇಕು ನಾನು ಹೇಳ್ಕೊಟ್ಟಿದ್ದು. ಹಾ, ನಾಳೆ ಬಂದಾಗ ಜಾಸ್ತಿ ನಾನು ಮತ್ತೆ ಕಲಿಸ್ತೀನಿ. ಕರೆಕ್ಟಾಗಿ ಮಾಡ್ತೀನಿ, ಸರಿನಾ? ನಾಳೆ ನಿಮ್ಮ ಅಮ್ಮನಿಗೂ ಮನೆಗೆ ಹೋಗಿ ಹಾಕ್ಕೊಡ್ಬೋದು. ಅಮ್ಮನಿಗೆ ಇಷ್ಟ ಆಗತ್ತಲ್ವಾ ಅವಾಗ? ಹಾ? ಏ, ಬೈಯಲ್ಲ, ಮಗಳ ಹಾಕ್ಕೊಟ್ಟಿದ್ದು ಅಂತ ಖುಷಿಯಿಂದ ಹಾಕೊಳ್ತಾರೆ ಗೊತ್ತಾ?
ಅಲ್ಲಿರೋ ಮಕ್ಕಳಿಗೆಲ್ಲ ಲಾಂಗ್ ಹೇರ್ಸ್ಗೆ, ಶಾರ್ಟ್ ಹೇರ್ಸ್ಗೆ ಎಲ್ಲ ನಾವು ಹೇರ್ ಸ್ಟೈಲನ್ನು ಮಾಡಿದ್ದು. ಶಿಬಿರ ಅಂದ ಕೂಡಲೇ ಅಲ್ಲಿ ಕೂದಲನ್ನು ಕಟ್ಕೊಳ್ಳೇಬೇಕಾಗತ್ತೆ. ಅಲ್ಲಿ ಕೂದಲನ್ನು ಹಾಗೆ ಬಿಟ್ಕೊಳ್ಳೋ ಹಾಗೆ ಇಲ್ಲ, ಅಲ್ಲಿ ರೂಲ್ಸೇ ಆ ಥರ ಇರುತ್ತೆ. ಮಕ್ಕಳಿಗೆಲ್ಲ ಚಾಕ್ಲೇಟು ಬಿಸ್ಕೆಟ್ಸು ತಿನ್ನೋ ಹಾಗಿಲ್ಲ, ಹೊರಗಡೆ ತಿಂಡಿಯನ್ನು ತಿನ್ನೋ ಹಾಗಿಲ್ಲ. ಈ ತರಹ ಒಂದು ಒಳ್ಳೊಳ್ಳೆಯ ಸಂಪ್ರದಾಯಗಳನ್ನು ಕೂಡ ಕಲಿಸ್ತಾರೆ. ಅಲ್ಲಿ ದಿನಾಲೂ ಶ್ಲೋಕಗಳಿರುತ್ತೆ, ಭಗವದ್ಗೀತೆ ಇರುತ್ತೆ, ಹಾಗೆ ಆಟ ಪಾಠಗಳು ಕೂಡ ಇರುತ್ತೆ. ಸಾಯಂಕಾಲ ಎಲ್ಲ ಹೊರಗಡೆ ಆಟ ಆಡಿಸ್ತಾರೆ. ಈ ತರಹ ದಿನಾಲೂ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇರುತ್ತೆ. ಒಟ್ಟಿನಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ ಮಕ್ಕಳನ್ನು ತುಂಬಾ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಎಂಗೇಜ್ ಮಾಡಿಟ್ಟಿರ್ತಾರೆ. ಮತ್ತು ಅವರಿಗೆ ಜೀವನಕ್ಕೆ ಬೇಕಾದಂತಹ ಪಾಠಗಳನ್ನು ಕಲಿಸ್ತಾರೆ. ಹಾಗೆ ನಮ್ಮ ಸಂಸ್ಕೃತಿಯ ಬಗ್ಗೆಯೂ ಕೂಡ ಪಾಠವನ್ನು ಹೇಳ್ತಾರೆ. ಈ ತರಹ ಒಂದು ವಾರಗಳ ಕಾಲ ನಡೆಯುವಂಥ ಈ ಶಿಬಿರದಲ್ಲಿ ದಿನಾಲೂ ಮಕ್ಕಳಿಗೆ ಎಷ್ಟು ಒಳ್ಳೆಯ ವಿಷಯಗಳನ್ನು ಕಲಿಸ್ತಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಕೂಡ ಆಗುತ್ತೆ. ಈ ತರಹ ಶಿಬಿರಗಳು ಪ್ರತಿ ವರ್ಷವೂ ಎಲ್ಲ ಕಡೆಯೂ ನಡೆದರೆ ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಕೂಡ ಒಂದು ಒಳ್ಳೆಯ ಸಂಸ್ಕೃತಿಯ ಅನ್ನು ಕಲ್ತ್ಕೊಳ್ಳೋದಕ್ಕೆ ಆಗುತ್ತೆ ಅಲ್ವಾ?
ಯಾಕೆಂದರೆ ಮಕ್ಕಳಿಗೆ ಬೇರೆ ದಿನಗಳಲ್ಲೆಲ್ಲ ಸ್ಕೂಲ್ ಇರುತ್ತೆ, ಆವಾಗ ಅವರಿಗೆ ಟೈಮೇ ಇರೋದಿಲ್ಲ ಈ ತರಹ ಬೇರೆ ಬೇರೆ ವಿಷಯಗಳನ್ನು ಕಲಿಯೋದಕ್ಕೆ. ಇಂತಹ ಟೈಮ್ನಲ್ಲೆಲ್ಲ ಅವ್ರು ಕಲ್ತ್ಕೊಂಡ್ರೆ ಈ ರಜದಲ್ಲಿ ಅದನ್ನೇ ಅವರು ವರ್ಷ ಪೂರ್ತಿ ಅಳವಡಿಸ್ಕೊಂಡು ಬಂದಿರ್ತಾರೆ ಅಲ್ವಾ. ಇದು ಒಂಥರ ಒಳ್ಳೆಯ ಸಂಪ್ರದಾಯ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಮಕ್ಕಳಿಗೆ ನಾವೆಲ್ಲ ಹೇರ್ ಸ್ಟೈಲ್ ಮಾಡ್ತಾ ಇದ್ವಿ. ಅವರೆಲ್ಲ ಮಕ್ಕಳು ಕೆಲವೊಂದೆಲ್ಲ ಅವರೇ ಈ ಥರ ಹೇರ್ ಸ್ಟೈಲ್ ಬೇಕು ಅಂತ ಹೇಳಿಕೊಂಡು ಅದನ್ನೇ ಅದನ್ನೇ ಮಾಡಿಸ್ಕೊಂಡ್ರು. ಕೆಲವೊಂದು ಮಕ್ಕಳಿಗೆಲ್ಲ ಅವರ ಕೂದಲನ್ನು ನೋಡಿಕೊಂಡು ನಾವೇ ಕಲಿಸಿದ್ವಿ. ಅದನ್ನೆಲ್ಲ ಮಕ್ಕಳು ನೋಡಿಕೊಂಡ್ರು. ನೋಡಿಕೊಂಡು ಮ ಕೆಲವೊಬ್ಬರೆಲ್ಲ ಅವರೇ ಇನ್ನೊಂದು ಮಕ್ಕಳಿಗೆಲ್ಲ ಮಾಡ್ತಾಯಿದ್ರು. ಅವರು ಕೂಡ ಮತ್ತೊಬ್ಬರಿಗೆ ಮಾಡಿ ಅವರು ಕೂಡ ಬೇರೆಯವರಿಗೆಲ್ಲ ಇನ್ಸ್ಪಿರೇಷನ್ ಕೂಡ ಆಗ್ತಾಯಿದ್ರು. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ ಅಂತಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪುತ್ತೆ. ಹಾಗೆಯೇ ನೀವು ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ತಕ್ಷಣ ನೋಡಬಹುದು. ನಾನು ಈ ತರಹ ಯಾವುದೇ ಒಳ್ಳೊಳ್ಳೆಯ ಕಾರ್ಯಕ್ರಮಗಳಿದ್ರೂ ಕೂಡ ಅದರ ವಿಡಿಯೋಗಳನ್ನೆಲ್ಲವನ್ನು ಹಾಕ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿ ಅಡುಗೆ ವಿಡಿಯೋ ಅಂತೂ ದಿನಾಲೂ ಬರ್ತಾನೆ ಇರುತ್ತೆ. ಮತ್ತು ನಾನು ಬೇರೆ ಯಾವುದಾದ್ರು ಸ್ಪೆಷಲ್ ಒಕೇಶನ್ಸ್ಗೆಲ್ಲ ಹೋದರೆ ಆ ವಿಡಿಯೋಗಳನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಅದನ್ನು ಬಿಟ್ಟು ನಿಮಗೆ ಬೇರೆ ಯಾವುದೇ ಬೇರೆ ಕಸೂತಿ ಬೇಕು ಅಂತಾದರೆ, ಯಾವುದೇ ಬೇಕು ಅಂದರೆ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿದರೆ ನಾನು ಅದನ್ನು ಕೂಡ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ಇವತ್ತಿನ ಬೇರೆ ಬೇರೆ ಹೇರ್ ಸ್ಟೈಲನ್ನು ಕೂಡ ನೀವು ನೋಡ್ಬೋದು. ನಿಮಗೂ ಕೂಡ ಇಷ್ಟ ಆಗ್ಬೋದು ಈ ಥರ ಮಕ್ಕಳಿಗೆಲ್ಲ ಹಾಕುವಂಥ ಹೇರ್ ಸ್ಟೈಲ್ಗಳು. ಹಾಗೆ ಮುಂದಿನ ವಿಡಿಯೋಗಳಲ್ಲೂ ಕೂಡ ಶಿಬಿರದ ಇನ್ನೂ ಹಲವಾರು ವಿಡಿಯೋಗಳು ಬರೋದಿದೆ. ಯಾಕೆಂದರೆ ಅವ್ರ ಮಕ್ಕಳೆಲ್ಲ ಭಗವದ್ಗೀತೆಯನ್ನು ಹೇಳಿರ್ತಾರೆ, ಹಾಗೆ ಬೇರೆ ಬೇರೆ ಶ್ಲೋಕಗಳನ್ನು ಹೇಳ್ತಾರೆ. ಯಾವ ರೀತಿಯಲ್ಲಿ ಮಕ್ಕಳು ಹೇಳ್ತಾರೆ ಅನ್ನೋದನ್ನು ಕೂಡ ನೀವು ಕೇಳ್ಬೋದು. ಮತ್ತು ಅವ್ರು ಯಾವ್ಯಾವ ಆಟವನ್ನು ಆಡ್ತಿದ್ರು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ಶಿಬಿರದ ಕೊನೆಯ ದಿನವೂ ಕೂಡ ಶಿಬಿರದಲ್ಲಿ ಯಾವ ರೀತಿಯಲ್ಲಿ ಸಮಾರೋಪ ಸಮಾರಂಭವನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ನೀವು ನೋಡಬಹುದು. ಇದೆಲ್ಲವೂ ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇನ್ನು ನೆಕ್ಸ್ಟ್ ನಾನು ತುಂಬಾ ಮಾತು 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 ಆಗುತ್ತೆ ಅಂತ ಸ್ವಲ್ಪ ಮ್ಯೂಸಿಕ್ಕನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ.